My channel. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಪೈಪಿಂಗ್ ಹೇಗೆ ಮಾಡೋದು ಬ್ಲೌಸ್ಗೆ ಅಂತ ತೋರಿಸ್ಕೊಟ್ಟಿದ್ದೀನಿ, ನೋಡ್ಕೊಬನ್ನಿ. ಇಷ್ಟು ನೀವು ರೆಡಿ ಮಾಡ್ಕೊಂಡ್ಮೇಲೆ ಸ್ಲೀವ್ ಅಟ್ಯಾಚಿಂಗು ಇದೆಲ್ಲ ಫ್ರಂಟ್ ಟು ಬ್ಯಾಕ್ ಅಟ್ಯಾಚಿಂಗ್ ಎಲ್ಲ ಆದಮೇಲೆ ನೀವು ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಮೇಯ್ನ್ ಕೆಲಸ ಏನಪ್ಪ ಅಂದರೆ ನೋಡಿ, ಇದು ಹುಕ್ ಸೈಡು. ಹುಕ್ ಸೈಡು ನಿಮ್ಮದು ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ಅವರು ಚೆಕ್ ಮಾಡ್ಕೋಬೇಕು. ನೋಡಿ, ಹೀಗಿಟ್ಕೊಂಡು ಹೀಗೆ ಲೆಂತನ್ನ ಚೆಕ್ ಮಾಡ್ಕೋಬೇಕು. ಫಸ್ಟ್ ನೀವು ಯಾವ ಸೈಡಾದ್ರು ಚೆಕ್ ಮಾಡ್ಕೊಳ್ಳಿ, ಕಾಚ ಸೈಡಾದ್ರು ಚೆಕ್ ಮಾಡ್ಕೊಳ್ಳಿ, ಹುಕ್ ಸೈಡಾದರೂ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿಗೆ ಬರುತ್ತೆ. ಇನ್ನು ಅರ್ಧ ಇಂಚಿದೆ ಅಲ್ವಾ, ನೋಡಿ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಕಟ್ ಮಾಡ್ಕೋಬೇಕು. ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಈ ಕಡೆ ಎಕ್ಸ್ಟ್ರಾ ಅರ್ಧ ಇಂಚು ಬಿಡಬೇಕು. ನಾನಿಲ್ಲಿ ಮಾರ್ಕ್ ಮಾಡ್ಕೊತೀನಿ, ಓಕೆನಾ? ನೋಡಿ, ಈಗ ಇಟ್ಕೊಂಡು ಇದು ಎಕ್ಸ್ಟ್ರಾ ಅರ್ಧ ಇಂಚು ಬೇಕು, ಏಕೆಂದರೆ ಪೈಪಿಂಗ್ ಕೊಡೋಕ್ಕೋಸ್ಕರ ಅರ್ಧ ಇಂಚು ಬೇಕು ನಮಗೆ. ಇದು ಎಕ್ಸ್ಟ್ರಾ ಆಗಿದೆ, ಇಷ್ಟನ್ನು ಕಟ್ ಮಾಡ್ಕೊತೀನಿ ಫಸ್ಟು. ನೋಡಿ, ಇಲ್ಲಿ ನಾನು ಕಟ್ ಮಾಡ್ಕೊತೀನಿ. ಈಗ ನಾನು ಮತ್ತೆ ಚೆಕ್ ಮಾಡ್ಕೊತೀನಿ. ಹುಕ್ ಸೈಡ್ ಹುಕ್ ಸೈಡೇ ಚೆಕ್ ಮಾಡ್ಕೋಬೇಕು, ಕಾಜಾ ಸೈಡ್ ಕಾಜಾ ಸೈಡೇ ಚೆಕ್ ಮಾಡ್ಕೋಬೇಕು. ನೋಡಿ, ಈಗ ಇಟ್ಕೊಂಡು ಚೆಕ್ ಮಾಡಿಕೊಂಡೆ, ಈಗ ನನಗೆ ಕರೆಕ್ಟಾಗಿದೆ ನೋಡಿ. ಇಷ್ಟು ನನಗೆ ಪೈಪಿಂಗೋಸ್ಕರ ಬೇಕು, ನಾನು ಅದಕ್ಕೆ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಓಕೆನಾ? ಈಗ ನೆಕ್ಸ್ಟು ಅದು ಚೆಕ್ ಮಾಡ್ಕೊಂಡ್ಮೇಲೆ ಲೆಂತು ಇಲ್ಲಿ ನೋಡಿ, ಇಲ್ಲಿಂದ ನೋಡಿ, ಇದು ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ ಅಳತೆ ಬ್ಲೌಸಲ್ಲಿ, ನಮ್ಮದು ಫ್ರಂಟು ಬ್ಯಾಕ್ ಅಟ್ಯಾಚು ಅಲ್ಲಿ ಕೂರಬೇಕು. ನೋಡಿ, ಕರೆಕ್ಟಾಗಿದೆ. ಕಾಣಿಸ್ತಿದೆ ಅಂದ್ಕೊತೀನಿ ನೋಡಿ. ಓಕೆನಾ? ನೆಕ್ಸ್ಟು ಇವಾಗ ಒಂದು ಸೈಡ್ ಫ್ರಂಟ್ ಆಗ್ತಿದ್ದಂಗೆ ಇನ್ನೊಂದು ಸೈಡ್ ಬ್ಯಾಕು. ನೋಡಿ, ಬ್ಯಾಕನ್ನು ಸಹ ಕರೆಕ್ಟಾಗಿದೆ. ಗೊತ್ತಾಗ್ತಿದೆ ಅಂದ್ಕೊತೀನಿ. ನೆಕ್ಸ್ಟು ಈ ಬ್ಯಾಕನ್ನು ಕರೆಕ್ಟ್ ಆಯಿತಾ? ಈಗ ನೆಕ್ಸ್ಟು ಫ್ರಂಟು ಇನ್ನೊಂದು ಸೈಡ್ ಬಿಟ್ಟಿರ್ತೀರಲ್ಲ ಆ ಸೈಡ್ ನೋಡಿ.
ಓಕೆನಾ? ಈಗ ನಿಮಗೆ ಬ್ಯಾಕು ಕೆಲವರು ಏನು ಹೇಳ್ತಾರೆ, ಉದ್ದ ಕಡಿಮೆ ಇಡಿ ಇಲ್ಲ ಉದ್ದ ಜಾಸ್ತಿ ಇಡಿ ಅಂತ ಹೇಳಿದಾಗ ನೀವು ಹೇಗೆ ಚೆಕ್ ಮಾಡ್ಕೋಬೇಕು ಅಂತ ಅದನ್ನು ತೋರಿಸ್ಕೊಟ್ಬಿಡ್ತೀನಿ ನೋಡಿ. ಫಸ್ಟು ಬ್ಯಾಕ್ ಇರುತ್ತಲ್ಲ, ಅದನ್ನು ಹಿಂಗೆ ಸೆಂಟ್ರ್ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನಿಮ್ಮ ಅಳತೆ ಬ್ಲೌಸ್ ಇರುತ್ತಲ್ಲ, ಇವಾಗ ಇದೇ ಕರೆಕ್ಟ್ ಇತ್ತು ಅಂದರೆ ಓಕೆ ನೋಡಿ. ಈ ಕಡೆ ಅರ್ಧ ಇಂಚು ಪೈಪಿಂಗೋಸ್ಕರ ಹೋಗುತ್ತೆ, ಓಕೆನಾ? ಇವಾಗ ನಮ್ಗೆ ಇದೇ ಇಂಚೆ ಇದನ್ನೇ ಕರೆಕ್ಟಾಗಿ ಇದು ಮಾಡಿದ್ದಾರೆ, ಇದ್ರ ಅಳತೆಗೆ ಹೊಲೀರಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಏನೂ ಇದು ಮಾಡ್ತಿಲ್ಲ. ಇವಾಗ ಕೆಲವರು 3 ಹೇಳ್ತಾರೆ, ಆಗ ಇಲ್ಲಿ ನೋಡಿ, ಇಲ್ಲಿಂದ 3 ತಗೊಂಡು ಅರ್ಧ ಇಂಚು ಪೈಪಿಂಗೋಸ್ಕರ, ಇಲ್ಲ ಇನ್ನೋಟ್ ಮಾಡೋದಿದ್ರು ನೀವು ಅರ್ಧ ಇಂಚ್ ಬಿಡಲೇಬೇಕು, ಓಕೆನಾ? ಇನ್ನೋಟ್ ಮಾಡೋದಿದ್ರೆ ಬೇರೆ ಥರನೇ ಇರುತ್ತೆ. ಇದು ಪೈಪಿಂಗ್ ಮಾಡೋಕ್ಕೋಸ್ಕರ ಇದು ಅರ್ಧ ಇಂಚ್ ಬಿಟ್ಟಿದ್ದೀರಾ. ಇಲ್ಲಿಗೆ ಬಾಕ್ಸ್ ಮಾಡ್ಕೊಳ್ಳಿ. ಬಾಕ್ಸ್ ಮಾಡಿಕೊಂಡು ಹೀಗೆ ಅರ್ಧ ಇಂಚ್ ಶೇಪ್ ಹಾಕ್ಕೊಂಡು ಇಲ್ಲಿ ಕಟ್ ಮಾಡ್ಕೋಬೇಕು, ಓಕೆನಾ? ಇಲ್ಲ ಉದ್ದ ಹೇಳಿದರು, ಇವಾಗ ಇದು ಎಷ್ಟಿದೆ, 6.5 ಇದೆ, ಓಕೆನಾ? ಇವಾಗ ಅವರು ಒಂದು 8 ಹೇಳಿದರು ಇಲ್ಲ 9 ಹೇಳಿದರು ಅಂದ್ಕೊಳ್ಳಿ. ಆಗ ಹಿಂಗೆ ಓಪನ್ 9 ಇಟ್ಕೊಂಡು ಅರ್ಧ ಇಂಚ್ ಎಕ್ಸ್ಟ್ರಾ, ಇನ್ನು ಏನಾದರೂ ಎಕ್ಸ್ಟ್ರಾ ಇತ್ತು ಅಂದರೆ ಟ್ರಿಮ್ ಮಾಡ್ಕೋಬೇಕು. ಆವಾಗ ನೀವು ಅಳತೆ ಬ್ಲೌಸ್ನ ನೋಡ್ಕೊಳ್ಳೋ ಹಾಗಿಲ್ಲ. ಈ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ ನಮ್ಗೆ 9 ಇಲ್ಲ ಇನ್ನೂ ಉದ್ದ ಇಡಿ ಅಂತ ಹೇಳಿರ್ತಾರೆ, ಇಲ್ಲ ಇನ್ನೂ ಅಳತೆ ಬ್ಲೌಸ್ಗಿಂತ ಕಡಿಮೆ ಇಡಿ ಅಂತ ಹೇಳಿತ್ತು ಅಂದರೆ ನೀವು ಬ್ಲೌಸ್ನ ಅಳತೆ ಈ ಬ್ಲೌಸಲ್ಲಿ ನೋಡೋಂಗಿಲ್ಲ, ಫ್ರಂಟ್ ಮಾತ್ರ ನೋಡ್ಕೋಬೇಕು, ಉಕ್ಸು ಕಾಜಾಪಟ್ಟಿ. ಬ್ಯಾಕ್ ಸೈಡೆಲ್ಲ ನೀವು ಟೇಪ್ ಮೆಷರ್ಮೆಂಟಲ್ಲೇ ನೋಡ್ಕೋಬೇಕು ನೋಡಿ ಹೀಗೆ, ಓಕೆನಾ? ಅರ್ಥ ಆಯಿತು ಅಂದ್ಕೊತೀನಿ. ಇವಾಗ ನನಗೆ ಇದೆಲ್ಲ ಕರೆಕ್ಟಾಗಿದೆ. ಈಗ ನಾನು ಪೈಪಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹೇಗೆ ಕಟ್ ಮಾಡ್ಕೊಳ್ಳೋದು ಅಂದರೆ ನೋಡಿ, ಇದು ಕ್ರಾಸ್ ಕಟ್ಟಿಂಗೇ ಆಗಬೇಕು. ಒಂದು ನಿಮಿಷ, ನಾನು ಫಸ್ಟು ಒಂದು ಕ್ರಾಸ್ಗೆ ಒಂದು ಲೈನ್ ಹಾಕ್ಕೊಂಬಿಡ್ತೀನಿ. ಕ್ರಾಸ್ ಕಟ್ಟಿಂಗೇ ಬರಬೇಕು ನಿಮಗೆ, ಓಕೆನಾ? ನೋಡಿ ಹಿಂಗೆ ಫಸ್ಟು ಲೈನ್ ಹಾಕ್ಕೊಂಬಿಡಿ ಕ್ರಾಸ್ಗೆ. ನೋಡಿ ನಾನು ಕ್ರಾಸಿಗೆ ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ 1.5, ಈಗ 1.5 ಇಟ್ಕೊಂಡು ನೋಡಿ ಹೀಗೆ, ಆವಾಗ ಕರೆಕ್ಟಾಗಿ ಬರುತ್ತೆ. ಒಂದು ಸ್ಕೇಲ್ ಯೂಸ್ ಮಾಡಿಕೊಂಡ್ರೆ ನಾನು ಚೆಕ್ ಮಾಡಿ ಸಹ ತೋರಿಸ್ತೀನಿ ನೋಡಿ, ನಿಮಗೇನು ಡಿಫ್ರೆನ್ಸ್ ಬರೋಲ್ಲ. ನೋಡಿ 1.5ನೇ ಇದೆ. ಫಸ್ಟ್ ಒಂದು ಕ್ರಾಸ್ ಲೈನ್ ಹೇಳ್ಕೊಳ್ಳಿ, ಗೊತ್ತಾಗ್ತಿದೆಯಾ? ಎಲ್ಲ ಕಡೆ 1.5ನೇ ಇದೆ. ಫಸ್ಟ್ ಈ ಲೈನ್ ಹೇಳ್ಕೋಬೇಕು, ಆಮೇಲೆ 1.5 ನೋಡಿ, ಎಲ್ಲ ಕಡೆ 1.5ನೇ ಬರುತ್ತೆ. ಫಸ್ಟ್ ಈ ಲೈನ್ ಎಳ್ಕೊಂಡ್ಮೇಲೆ ಹಿಂಗೆ ನಾನು ಈ ರೀತಿ ಮಾಡಿಕೊಂಡು ಆಲ್ರೆಡಿ ಕಟ್ ಮಾಡ್ಕೊಂಬಂದಿದ್ದೀನಿ ನೋಡಿ. 1, 2, 3, 4, 5, 6. ನಾನು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿದ್ದೀನಿ, 5 ಆದರೆ ಸಾಕಾಗುತ್ತೆ. ನಾನು ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹೇಗೆ ಪೈಪಿಂಗ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ಇದನ್ನು ಜಾಯಿನ್ ಮಾಡ್ಕೋಬೇಕು, ಓಕೆನಾ? ಜಾಯಿನ್ ಮಾಡ್ಕೊತೀನಿ. ನಿಮಗೆ ಇಲ್ಲಿ ನೋಡಿ, ಒಂದು ಕಡೆ ಇಲ್ಲಿ ನೋಡಿ ಸಮ ಇಲ್ಲ, ಇದು ಗೊತ್ತಾಗ್ತಿದೆಯಾ? ನಾವು ಸಮ ಮಾಡ್ಕೋಬೇಕು, ಸಮ ಬರಲ್ಲ, ಯಾಕಂದರೆ ಕ್ರಾಸ್ ಕಟ್ಟಿಂಗ್ ಆಗಿರೋದ್ರಿಂದ ಸಮ ಬರಲ್ಲ. ನಾವು ಫಸ್ಟು ಹಿಂಗೆ ಎರಡು ಬಟ್ಟೆನೂ ಇಟ್ಕೊಂಡು ಒಂದು ಎಲ್ಲಿ ಸಮ ಬರುತ್ತೋ ಅಲ್ಲಿ ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಸ್ಟಿಚ್ ಹಾಕೋಬೇಕು. ತೋರಿಸ್ತೀನಿ ರೀ. ರಫಿಂಗ್ ಮಾಡ್ಕೋಬೇಕು ನೀವು, ಇಲ್ಲ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಹೀಗೆ ಈಗ ಸ್ಟಿಚ್ ಹಾಕ್ಕೊಂಡಿದ್ದೀವಲ್ಲ, ಈಗ ನೋಡಿ ಗೊತ್ತಾಗ್ತಿದೆ ಅಂದ್ಕೊತೀನಿ. ಈಗ ಓಕೆನಾ, ಗೊತ್ತಾಯಿತು ಅಂದ್ಕೊತೀನಿ. ರಫಿಂಗ್ ಮಾಡ್ಕೊಂಬಿಡ್ತು ಅಂದರೆ ಸ್ಟಿಚ್ಚು ಬಿಚ್ಕೊಳ್ಳೋ ಚಾನ್ಸಸ್ ಇರೋಲ್ಲ, ಇಲ್ಲಾಂದರೆ ಸ್ಟಿಚ್ ಬಿಚ್ಕೊಳ್ಳುತ್ತೆ ಎಲ್ಲನೂ. ನಾನು ನೀವು ಇನ್ನೊಂದು ನೋಡ್ಕೋಬೇಕು. ಇಲ್ಲಿ ನೋಡಿ, ಇವಾಗ ಇಲ್ಲಿ ನೋಡಿ, ಇದು ಈ ಸೈಡ್ ಒಳಗಿದೆ ಅಲ್ವಾ, ನಾವು ಇನ್ನು ನೋಡಿ ಈ ರೀತಿ ಇದು ಒಳಗೆ ಬರೋ ಥರ ಇನ್ನೊಂದು ಅಟ್ಯಾಚ್ ಮಾಡ್ತೀವಲ್ಲ, ಅದು ಒಳಗೆ ಬರೋ ಥರನೇ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಇವಾಗ ಇದೂ ಅಷ್ಟೆ. ಈಗ ನೋಡಿ, ಈಗಲೇ ಗೊತ್ತಾಗುತ್ತೆ ನಿಮಗೆ. ಎರಡು ಒಂದೇ ಸೈಡ್ ಬರಬೇಕು. ಇದೇನು ಅಟ್ಯಾಚ್ ಮಾಡಿರ್ತೀವೋ ಅದೆಲ್ಲ ಒಂದೇ ಸೈಡೇ ಬರಬೇಕು. ಈಗ ಪೂರ್ತಿ ನಾನು ಅಟ್ಯಾಚ್ ಮಾಡ್ಕೊಂಬರ್ತೀನಿ, ಅದನ್ನೇನು ತೋರಿಸಲ್ಲ. ಈಗ ನೋಡಿ ನಾನು ಅಟ್ಯಾಚ್ ಮಾಡ್ಕೊಂಬಂದಿದ್ದೀನಿ, ಎಲ್ಲ ಈ ಸೈಡೇ ಇದೆ, ಒಂದೇ ಸೈಡ್ಗೆ. ಓಕೆನಾ? ಒಂದು ಈ ಸೈಡು ಒಂದು ಆ ಸೈಡ್ ಮಾಡಿದ್ರೆ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ನಾನೆಲ್ಲ ಒಂದೇ ಸೈಡೇ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಬ್ಲೌಸು ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ, ಇದು ಸಾಕಾಗುತ್ತೆ, ಇನ್ನೂ ಅಟ್ಯಾಚ್ ಮಾಡ್ಕೋಬೇಕಾ ಅಂತ. ಹೀಗೆ ಇಲ್ಲಿ ಇಟ್ಕೊಂಡು ಇಲ್ಲಿ ಅರ್ಧ ಇಂಚ್ ಬಿಟ್ಬಿಟ್ಟು ಇಲ್ಲಿ ಇಟ್ಕೊಳ್ಳಿ.
ಹೊಸ್ದಾಗಿ ಕಲಿಯೋರಿಗೋಸ್ಕರ ಈ ವಿಡಿಯೋ ಮಾಡ್ತಿರೋದ್ರಿಂದ ನಾನು ಎಲ್ಲ ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತಿದ್ದೀನಿ. ಇಲ್ಲಾಂದರೆ ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 4ರಿಂದ 5 ಆದರೆ ಉದ್ದುದ್ದು ಸಾಕಾಗುತ್ತೆ. ನೋಡಿ, ಕರೆಕ್ಟಾಗಿ ಆಗುತ್ತೆ. ಇನ್ನು ನಂದು ಜಾಸ್ತಿನೇ ಇದೆ. ನೋಡಿ, ಇಷ್ಟು ಜಾಸ್ತಿನೇ ಇದೆ. ಓಕೆನಾ? ಇದು ಆಗುತ್ತೆ. ಓಕೆನಾ? ಚೆಕ್ ಮಾಡ್ಕೋಬೇಕು, ಯಾಕಂದರೆ ಹೊಸ್ದಾಗಿ ಮಾಡ್ತಿರ್ತೀರ, ನಿಮ್ಗೆ ಐಡಿಯಾ ಇರಲ್ಲ ಅಲ್ವಾ, ಹಾಗಾಗಿ ನಾನು ತೋರಿಸ್ತಿದ್ದೀನಿ ಅಷ್ಟೇ. ಈಗ ಫಸ್ಟು ಬ್ಲೌಸ್ ರೆಡಿಯಾಗಿರುತ್ತಲ್ಲ, ಅದು ಬ್ಲೌಸ್ನ ಕೆಳಗಿಟ್ಕೋಬೇಕು. ಮತ್ತು ಇನ್ನೊಂದು ಇಲ್ಲಿ ನೋಡಿ, ಇದು ಮೇಲ್ ಬರಬೇಕು. ಈ ಸ್ಟಿಚ್ಚಿಂಗ್ ಮಾರ್ಜಿಂಗ್ ಏನಿದೆ ಇದು ಮೇಲ್ ಬರಬೇಕು. ಹಿಂಗೆ 1 ಟೆನ್ಷನ್ ಮಾರ್ಜಿನ್, ಇಲ್ಲ ಅರ್ಧ ಇಂಚ್ ಬಟ್ಟೆ ಇಡಬೇಕು. ಓಕೆನಾ? ಇಲ್ಲಿ ಅರ್ಧ ಇಂಚು 1 ಟೆನ್ಷನ್ ಮಾರ್ಜಿನ್ ಇಲ್ಲಿಗೆ ಸ್ಟಿಚ್ ಹಾಕ್ಕೊಂಬರ್ಬೇಕು, ಪೂರ್ತಿ ಅಟ್ಯಾಚ್ ಮಾಡ್ಕೊಬರ್ಬೇಕು. ಸ್ಟಾರ್ಟಿಂಗ್ ಮಾಡಬೇಕಂದ್ರೆ ನೀವು ರಫಿಂಗ್ ಮಾಡಬೇಕು. ನೋಡಿ, ಇದು ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕು. ಬಟ್ಟೆ ಎಳೆದು ಎಳೆದು, ಇಲ್ಲ ಅಂದರೆ ಒಂದು ಕಡೆ ಹಾಫ್ ಇಂಚ್ ಇರುತ್ತೆ, ಒಂದು ಕಡೆ ಬಟ್ಟೆನೇ ಇರಲ್ಲ, ಹಾಗಾದರೆ ಚೆನ್ನಾಗೇ ಬರಲ್ಲ ಪೈಪಿಂಗು ನಿಮಗೆ. ಓಕೆನಾ? ಇದು ಸ್ವಲ್ಪ ನೀವು ನಿಧಾನಕ್ಕೆ ಮಾಡ್ಕೋಬೇಕು ಸ್ಟಾರ್ಟಿಂಗ್ ಮಾಡೋದ್ರಿಂದ. ಮಾಡ್ತಾ ಮಾಡ್ತಾ ನಿಮಗೆ ರೂಢಿ ಆದಮೇಲೆ ಫಾಸ್ಟಾಗಿ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ನಿಧಾನನೇ ಮಾಡ್ಕೋಬೇಕು. ಅಟ್ಯಾಚಿಂಗ್ ಮಾರ್ಜಿನ್ ಕಾಣಿಸ್ತಿದೆಯಾ? ಮೇಲೆ ಇದೆ. ನೋಡಿ, ಇಷ್ಟಿಷ್ಟು ದೂರನೇ ನೀವು ಮಾಡ್ಕೊಬರ್ಬೇಕು. ಸ್ವಲ್ಪ ಟೈಮ್ ಕೊಡಬೇಕು ಪೈಪಿಂಗಿಗೆ, ಇಲ್ಲಾಂದರೆ ನೀವು ನೀಟಾಗೇ ಬರಲ್ಲ ಅದು.
ನಾನು ಅಟ್ಯಾಚ್ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ನೀವು ಇಲ್ಲಿ ನೋಡಿ, ಇಲ್ಲಿ ಶೇಪು, ಈ ಶೇಪ್ ಏನತ್ರ ಶೇಪ್ ಏನಿದೆಯೋ ಅಲ್ಲಿ ನ್ಯಾಚ್ ಹೊಡ್ಕೋಬೇಕು. ನಾವೇನು ಹಾಕಿರ್ತೀವಿ ಆ ಸ್ಟಿಚ್ ಕಟ್ ಆಗಬಾರ್ದು, ಡಬಲ್ ಸ್ಟಿಚ್ ಹಾಕ್ಕೋಬೇಕು ನೀವು, ಓಕೆನಾ? ನೋಡಿ, ಈಗ ನ್ಯಾಚ್ ಹೊಡ್ಕೊಂಡಿದ್ದೀನಿ ನಾನು. ಇಲ್ಲಿ 3 ನ್ಯಾಚು, ಮತ್ತು ಬ್ಯಾಕ್ ಶೇಪ್ ಇದೆಯಲ್ಲ ನೋಡಿ, ಇಲ್ಲಿ 3 ನ್ಯಾಚು. ನಾವೇನು ಸ್ಟಿಚ್ ಹಾಕಿರ್ತೀವೋ ಅದು ಕಟ್ಟಾಗಬಾರ್ದು, ಓಕೆನಾ? ಟೋಟಲು 4 ಸೈಡ್ ನ್ಯಾಚ್ ಹೊಡ್ಕೋಬೇಕು ನೀವು. ಓಕೆ, ನೆಕ್ಸ್ಟು ಆಮೇಲೆ ಇದು ಎಕ್ಸ್ಟ್ರಾ ಬಟ್ಟೆ ಉಳಿದಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಬಿಡಿ, ಅರ್ಧ ಇಂಚ್ ಬಿಟ್ಬಿಟ್ಟು, ಓಕೆನಾ? ಈಗ ನೆಕ್ಸ್ಟು ನ್ಯಾಚೆಲ್ಲ ಹೊಡ್ಕೊಂಡ್ಮೇಲೆ ನಿಮಗೆ ಕೈಗೇನೆ ಕೆಲಸ ಇರೋದು ನೋಡಿ. ಹೀಗೆ ಫಸ್ಟ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಬನ್ನಿ ಹೀಗೆ. ಇಲ್ಲಿ ಇವಾಗಲೇ ನಿಮಗೆ ಕೈ ಕೆಲಸ ಇರೋದು ನೋಡಿ, ನಾನು ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಹೀಗೆ ಇನ್ನೊಂದ್ಸಲ ಹತ್ರದಿಂದ ತೋರಿಸ್ತೀನಿ ನೋಡಿ. ಈಗ ಸ್ಟಿಚ್ ಹಾಕ್ಕೊಂಡಿದ್ದೀರ, ಇದನ್ನು ಹಿಂಗೆ ಫೋಲ್ಡ್ ಮಾಡಿಕೊಂಡು, ಗೊತ್ತಾಯಿತು ಅಂದ್ಕೊತಿದ್ದೀನಿ ನೋಡಿ. ಇಲ್ಲಿಂದನೇ ಸ್ಟಿಚ್ ಹಾಕ್ಕೋಬೇಕು, ಈ ಎಡ್ಜಿಂದನೇ. ಆಯಿತಾ? ನೀವು ಇಲ್ಲಿ ನಾಚ್ ಹೊಡ್ಕೊಂಡಿರ್ತೀರಲ್ಲ, ಈ ಕೈ ನಿಮ್ಮ ಎಡ್ಗೈ ಏನಿರುತ್ತೋ ಅದು ಕೆಳಗಿರಬೇಕು ನೋಡಿ. ಇದು ನಾಚ್ ಹೊಡ್ಕೊಂಡಿರ್ತೀವಲ್ಲ, ಆ ಬಟ್ಟೆನ ಸೇರಿಸ್ಬೇಕು, ಮೇಲ್ ಮಾಡ್ಕೋಬೇಕು. ಅಂದರೆ ಸೇರಿಸ್ಬೇಕು ಅಂದರೆ I mean ಮೇಲ್ ಮಾಡ್ಕೋಬೇಕು ಅಂತ. ಈಗ ನಾಚೆಲ್ಲ ಕೆಳಗೆ ಹೋಗ್ಬಿಡುತ್ತೆ, ಆವಾಗ ಪೈಪಿಂಗು ಬರಲ್ಲ ನೀಟಾಗಿ. ಇದು ಸ್ವಲ್ಪ ನಿಧಾನಕ್ಕೆ ಮಾಡಬೇಕು. ಇದೊಂದು ನಿಧಾನಕ್ಕೆ ಮಾಡ್ತು ಅಂದರೆ ಆಮೇಲೆ ಪೈಪಿಂಗ್ ಈಸಿಯಾಗೇ ಬರುತ್ತೆ. ಇದು ಕೆಳಗೆ ಬಿಟ್ರಿ ಅಂದರೆ ನಿಮ್ಗೆ ಪೈಪಿಂಗ್ ಚೆನ್ನಾಗಿ ಬರಲ್ಲ, ಮೇಯ್ನ್ ಇದೆ. ಈ ಕೈಯಿಂದ ನಿಮ್ಮ ಎಡಗೈಯಿಂದ ಬಟ್ಟೆನ ಮೇಲೆ ಎಳ್ಕೊತಾನೆ ಇರಬೇಕು, ಚೂರು ಚೂರಕ್ಕೆ ಸ್ಟಿಚ್ಚು ನಿಲ್ಲಿಸ್ತಾ ಇರಬೇಕು. ನಿಮ್ಮ ಎಡಗೈ ಎಲ್ಲಿಗೆವರೆಗೂ ಇಟ್ಕೊಂಡಿರುತ್ತೋ ಅಲ್ಲಿವರೆಗೂ ಅಷ್ಟೇ.
ನ್ಯಾಚ್ ಹತ್ರನೇ ಮೇಯ್ನ್. ಈಗ ನೋಡಿ, ಸುತ್ತಲೂ ಅಟ್ಯಾಚ್ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ನೆಕ್ಸ್ಟ್ ಏನು ಕೆಲಸಪ್ಪ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ, ಕಾಣಿಸ್ತಿದೆಯಾ? ಒಂದು ನಿಮಿಷ ಹತ್ರದಿಂದ ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ಇದೆ ಅಲ್ವಾ, ಒಂಚೂರು ಬಿಡ್ದಂಗೆ ಕಟ್ ಮಾಡ್ಕೊಂಬರಬೇಕು ನೋಡಿ. ಈಗ ನೋಡಿ, ನಾನು ಸುತ್ತಲೂ ಯಾವುದೇ ಥರ ಬಟ್ಟೆ ಬಿಟ್ಟಿಲ್ಲ ನೋಡಿ, ಕಾಣಿಸ್ತಿದ್ಯಾ? ಈಗ ನೆಕ್ಸ್ಟು ಪೈಪಿಂಗು. ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ದೀರಲ್ಲ, ಫಸ್ಟ್ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ನೋಡಿ, ಹೀಗೆ ಗೊತ್ತಾಯ್ತು ಅಂದ್ಕೊತೀನಿ. ಗೊತ್ತಾಗ್ತಿದೆಯಾ? ಫೋಕಸ್ ಆಗ್ತಿದೆಯಾ? ಹೀಗೆ ಫೋಲ್ಡ್, ಇಲ್ಲಿ ನೋಡಿ, ಫಸ್ಟು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅದನ್ನು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇಟ್ಕೊಳ್ಳಿ, ಓಕೆನಾ? ಇಲ್ಲಿ ಇಟ್ಕೊಂಡ್ಮೇಲೆ ಇದೇನು ಅರ್ಧ ಇಂಚ್ದು ಇದು ಮಾಡ್ಕೊಂಡಿರ್ತೀರವ ಅದನ್ನು ಫೋಲ್ಡ್ ಮಾಡಿಕೊಂಡು ನಿಮ್ಗೆ ಎಷ್ಟು ಸಣ್ಣ ಬೇಕಂದ್ರೂ ಮಾಡ್ಕೋಬೋದು. ಈಗ ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ಅಟ್ಯಾಚಿಂಗ್ ಮಾರ್ಜಿಂಗ್ ಇದೆಯಲ್ಲ, ಇಲ್ಲಿ ನೋಡಿ, ಇದ್ರ ಮೇಲೆ ಬರಬೇಕು ಸ್ಟಿಚ್ಚು. ತೋರಿಸ್ತೀನಿ ಬನ್ನಿ. ಫೋಲ್ಡ್ ಮಾಡಿಕೊಂಡು ನಿಮ್ಗೆ ಎಷ್ಟು ಸಣ್ಣ ಬೇಕೋ ಇಲ್ಲಿ ನೋಡಿ, ಇದಿರುತ್ತಲ್ಲ, ಇದನ್ನು ಹಿಂಗೆ ಒಳಗೆ ತೊಳ್ಕೊಂಡು ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಪೈಪಿಂಗ್ನ ಕೊಡ್ಬೋದು. ನೋಡಿ, ಒಂದೊಂದು ಇಷ್ಟಿಷ್ಟು ದೂರನೇ, ಸ್ವಲ್ಪ ಸ್ವಲ್ಪ ದೂರನೇ, ಜಾಸ್ತಿ ದೂರ ಇದು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಹೀಗೆ ಹೀಗೆ ಎಳೆದು ಒಂದೇ ಲೆವೆಲಲ್ಲೇ ಇರಬೇಕು ಪೈಪಿಂಗ್. ಒಂದು ಕಡೆ ಸಣ್ಣ, ಒಂದು ಕಡೆ ದಪ್ಪ ಆಗಬಾರ್ದು. ಸ್ವಲ್ಪ ಸ್ವಲ್ಪ ದೂರನೇ ಪೈಪಿಂಗ್ ಮಾಡಬೇಕು. ಪೈಪಿಂಗಿಗೆ ಜಾಸ್ತಿ ಟೈಮ್ ತೊಗೊಳುತ್ತೆ. ನೀವು ಎಷ್ಟೇ ಫಾಸ್ಟೆಸ್ಟು ಇದು ಮಾಡೋಕ್ಕೋದ್ರೂ ಟೈಮ್ ಹಿಡಿಯುತ್ತೆ. ನಿಮಗೆ ಅಕಸ್ಮಾತ್ ಇದು ನೀವು ಟ್ರೈ ಮಾಡಿದ್ರೆ ನಿಮಗೆ ಪಕ್ಕ ಪೈಪಿಂಗ್ ಬಂದಿಲ್ಲ ಅಂದರೆ ಇನ್ನೊಂದು ಮೆಥಡಲ್ಲೂ ಹೇಳ್ಕೊಡ್ತೀನಿ, ಬೇಕಿದ್ದರೆ ಕಮೆಂಟ್ ಮಾಡಿ.
ನೋಡಿ, ಲಾಸ್ಟಲ್ಲಿ ಈ ಫೋಲ್ಡಿಂಗ್ ಇರುತ್ತಲ್ಲ ಎಕ್ಸ್ಟ್ರಾ, ಅದನ್ನು ಅಷ್ಟೇ ಈಗ ಫೋಲ್ಡ್ ಮಾಡಿ ಹೀಗೆ ಮುಡ್ಚ್ಕೋಬೇಕು ನೀವು. ನೋಡಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಪೈಪಿಂಗ್, ಕಾಣಿಸ್ತಿದೆಯಾ? ಒಂದೇ ಸಮನೆ ಬಂದಿದೆ. ನೋಡಿ, ಈಗ ಏನು ಹೋಲ್ ಇತ್ತು ಅದರೊಳಗೆ ಬಂದಿದೆ. ಈ ರೀತಿ ಫಾಲೋ ಮಾಡಿ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ ಥರ ಯಾವ ಡಿಸೈನ್ದು ಏನು ಇಲ್ಲ, ಚೂಡಿದಾರ್ ಕಟ್ಟಿಂಗ್ ಬೇಕಾ, ಇಲ್ಲ ಬ್ಲೌಸ್ ಕಟ್ಟಿಂಗ್ ಬೇಕಾ, ಎಲ್ಲ ಕ್ರಾಪ್ ಟಾಪ್ ಮತ್ತು ಲೆಹೆಂಗಾದು ಕಟ್ಟಿಂಗ್ ಬೇಕಾ, ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನಾನು ಆ ಥರ ವೀಡಿಯೋಸ್ನ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ನೋಡಿ.